ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಹಾಗೂ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜಯಂತಿಯ ಶುಭಾಶಯಗಳು. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರಾಗಿರಬಹುದು, ಮಹಾತ್ಮ ಗಾಂಧೀಜಿಯವರಾಗಿರಬಹುದು, ಇಬ್ಬರು ಕೂಡ ಅಭೂತಪೂರ್ವ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಮಹಾನ್ ಮಹಾತ್ಮರು. ಅವರಿಬ್ಬರು ಸಹ ಏನು ಮಾಡ್ತಾರೆ ಅಂತಂದ್ರೆ ಒಂದೇ ತಾರೀಕಿನಂದು ಜನನವನ್ನು ತಾಳ್ತಾರೆ. ಅಷ್ಟೇ ಅಲ್ಲದೆ ಇಬ್ಬರು ಕೂಡ ಹುಟ್ಟಿದ್ದು ಭಾರತ ದೇಶದೊಳಗೆ. ಆಮೇಲೆ ಕೊನೆಗೆ ಅವರು ತಮ್ಮ ಪ್ರಾಣವನ್ನು ಮುಡಿಪಾಗಿಟ್ಟಿದ್ದು ಕೂಡ ಭಾರತ ದೇಶಕ್ಕಾಗಿ. ಒಂದು ಕಡೆ ಮಹಾತ್ಮ ಗಾಂಧೀಜಿಯವರು, ಇನ್ನೊಂದು ಕಡೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಮಹಾತ್ಮ ಗಾಂಧೀಜಿಯವರು ಹೆಂಗ್ರಿ ಅಂತಂದ್ರೆ ಅವರು ಅಸಹಕಾರ ಚಳವಳಿಯ ಮುಖಾಂತರ ತಮ್ಮ ಹೋರಾಟವನ್ನು ಯಾವ ರೀತಿ ಅವರು ನಡೆಸ್ಕೊಂತ ಬಂದರು ಅಂದ್ರೆ ಕ್ರಾಂತಿಕಾರಿ ಅಲ್ಲ, ಅಹಿಂಸಾ ತತ್ವದ ಮೇಲೆ ತಮ್ಮ ಹೋರಾಟವನ್ನು ನಡೆಸ್ಕೊಂತ ಬಂದರು ಗಾಂಧೀಜಿಯವರು. ಇನ್ನೊಂದು ಕಡೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಗಟ್ಟಿ ನಿರ್ಧಾರಗಳ ಮುಖಾಂತರ ನಮ್ಮ ದೇಶಕ್ಕಾಗಿ, ನಮ್ಮ ದೇಶದ ಜನರನ್ನು ಉದ್ಧಾರ ಮಾಡಲಿಕ್ಕಾಗಿ, ಬಡತನವನ್ನು ನಿರ್ಮೂಲನೆ ಮಾಡಲಿಕ್ಕಾಗಿ ಈ ರೀತಿ ಸಾಕಷ್ಟು ಹಲವಾರು ವಿಷಯಗಳಲ್ಲಿ ಅವರು ದಿಟ್ಟ ಹೆಜ್ಜೆಗಳನ್ನು ಇಟ್ಕೊಂತ ಬರ್ತಾರೆ. ಒಂದು ಘಟನೆ ನಾವಿಲ್ಲಿ ನೆನಪಿಸ್ಕೋಬೇಕಾಗ್ತತಿ. 1965ರೊಳಗ ಪಾಕಿಸ್ತಾನದ ಸರ್ವಾಧಿಕಾರಿಯಾಗಿರ್ತಕ್ಕಂಥ ಅಯೂಬ್ ಖಾನ್ ಭಾರತದ ಮೇಲೆ ಯುದ್ಧವನ್ನು ಸಾರ್ತಾನೆ. ಆ ಯುದ್ಧದಲ್ಲಿ ಏನಾಗ್ತತಿ ಅಂತಂದ್ರೆ ಭಾರತ ಕೂಡ ಅವರು ವಿಚಾರ ಮಾಡದೇ ಇರುವಷ್ಟು ಅಳತೆ ಮೀರಿ ಭಾರತ ಕೂಡ ಏನು ಮಾಡ್ತತಿ, ಪಾಕಿಸ್ತಾನದ ಮೇಲೆ ಹೋರಾಟವನ್ನು ಶುರು ಮಾಡ್ತತಿ. ಆ ಸಮಯದಲ್ಲಿ ಖುದ್ದಾಗಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ಬಂದು ಏನು ಮಾಡ್ತಾರಂತಂದ್ರೆ ಅಲ್ಲಿರ್ತಕ್ಕಂಥ ಯುವಕರನ್ನ, ಸೋಲ್ಜರ್ಸ್ಗಳನ್ನ ಹುರಿದುಂಬಿಸ್ತಾರೆ. ನಮ್ಮ ದೇಶಕ್ಕಾಗಿ ನಾವು ಪ್ರಾಣವನ್ನು ಕೊಡಬೇಕು ಅಂತ ಅವ್ರು ತಮ್ಮ ಮಾತಿನ ಮುಖಾಂತರ ಏನು ಮಾಡ್ತಾರೆ, ಯುವಕರ ಮನಸ್ಸಿನಲ್ಲಿ ದೇಶಾಭಿಮಾನವನ್ನು ಬಿತ್ತುತ್ತಾರೆ. ಇದೇ ರೀತಿ ಯುದ್ಧ ಮುಂದುವರಿಬೇಕಾದ್ರೆ ಆ ಸಮಯದಲ್ಲಿ ನಮಗೆ ಏನಾಗ್ತಿತ್ರಿ ಅಂತಂದ್ರೆ ಅಮೇರಿಕಾದಿಂದ ನಮಗೆ ಗೋಧಿ ರಫ್ತಾಗ್ತಿರ್ತೈತಿ. ಇದನ್ನ ಅಮೇರಿಕ ಏನು ಮಾಡ್ತತಿ ಅಂದ್ರೆ ಇಂಡಿಯಾಗೆ ಒಂದು ವಾರ್ನ್ ಕೊಡ್ತತಿ, ನೀವೇನಾದರೂ ಪಾಕಿಸ್ತಾನದ ಮೇಲೆ ಯುದ್ಧ ನಿಲ್ಲಿಸ್ಲಿಲ್ಲ ಅಂತಂತಂದ್ರೆ, ನಿಮ್ಮ ಯುದ್ಧವನ್ನು ನೀವು ಹಿಂದೆ ತಕ್ಕೊಲಿಲ್ಲ ಅಂತಂದ್ರೆ ನಾವು ನಿಮಗೆ ಗೋಧಿಯನ್ನು ರಫ್ತು ಮಾಡೋದು ನಿಲ್ಲಿಸ್ಬಿಡ್ತೀವಿ, ನಿಮಗೆ ಗೋಧಿಯನ್ನು ಇನ್ಮೇಲೆ ಕೊಡಂಗಿಲ್ಲ ಅಂತ ಏನು ಮಾಡ್ತತಿ ಅಮೇರಿಕ ಭಾರತಕ್ಕೆ ಹೇಳ್ತತಿ. ಹಂಗೆ ಹೇಳಿದಂಥ ಭಾರತ ಆ ಟೈಮ್ನೊಳಗೆ ಭಾರತ ಯಾವ ರೀತಿ ನಿರ್ಧಾರ ತಗೋತತಿ ಅದು ಭಾಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಯಾಕಂತಂದ್ರೆ ಏನೋ ಕೊಡೋದಿಲ್ಲ ಅಂತಂದ್ರೆ ನಡಿಬಹುದೇನೋ, ಗೋಧಿ ಅಂತಂದ್ರೆ ಆಹಾರ, ಹೊಟ್ಟೆಗೆ ಆಹಾರ ಬೀಳಿಲ್ಲ ಅಂತಂದ್ರೆ ಜನರು ಯಾರು ಬದುಕಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಅಂತಹ ಪರಿಸ್ಥಿತಿ ಒಳಗ ಧೀಮಂತರಾಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಒಂದು ನಿರ್ಧಾರ ತಗೋತಾರೆ. ಏನ್ರಿ ಆ ನಿರ್ಧಾರ ಅಂತಂದ್ರೆ ಅವ್ರು ಇಡೀ ಭಾರತ ಜನರಿಗೆ ಒಂದು ಮಾತನ್ನ ಹೇಳ್ತಾರ, ನಾವು ನಮ್ಮ ಮುಂದೆ ಇರೋದು ಎರಡೇ ದಾರಿ. ಯಾಕಂತಂದ್ರ ಒಂದು ಅಮೇರಿಕ ಏನ್ ಮಾಡೈತಿ, ನಮಗ ಗೋಧಿಯನ್ನ ಕೊಡಂಗಿಲ್ಲ ಅಂತ ಹೇಳಕತ್ತೈತಿ. ನಾವು ನಮ್ಮ ಸ್ವಾಭಿಮಾನವನ್ನ ಬಿಟ್ಟು ಪಾಕ್ ಮೇಲೆ ನಾವು ಮಾಡ್ತಿರ್ತಕ್ಕಂಥ ಯುದ್ಧವನ್ನ ಹಿಂತಕ್ಕೋಬೇಕು, ಇಲ್ಲ ಅಂತಂದ್ರ ವಾರಕ್ಕೆ ಒಂದು ದಿನ ಉಪವಾಸ ಇರ್ಬೇಕು. ಅದಕ್ಕೆ ಅವ್ರು ಹೇಳ್ತಾರ, ನಾನೇನ್ ಮಾಡ್ತೀನಿ, ವಾರಕ್ಕ ಒಂದಿನ ಉಪವಾಸ ಇರಕ್ ನಾ ರೆಡಿ ಅದೀನಿ, ನನ್ನ ಜೊತೆ ನೀವು ಎಲ್ಲರೂ ಸೇರಿ ಕೈ ಜೋಡಿಸಿದ್ರಿ ಅಂತಂದ್ರ ನಾವೇನ್ ಮಾಡ್ಬೋದು, ಪಾಕನ್ನ ಹೆಡೆಮುರಿ ಕಟ್ಬೋದು ಅಂತ ಇಡೀ ಭಾರತ ಜನತೆಗೆ ಕರೆ ಕೊಡ್ತಾರೆ. ಆ ಸಮಯದಲ್ಲಿ ಇಡೀ ಭಾರತದ ಜನತೆ ಏನ್ ಮಾಡ್ತತ್ರಿ ಅಂತಂದ್ರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಬೆನ್ನಿಗೆ ನಿಲ್ತತಿ. ಅದೇ ಪ್ರಕಾರ ನಾವೇನ್ ಮಾಡ್ಬೋದು, ಯುದ್ಧದಲ್ಲಿ ನಾವು ಗೆಲುವನ್ನ ಸಾಧಿಸ್ಬೋದಾಗ್ತತಿ. ಅಂದ್ರ ಇಲ್ಲಿ ನಾವು ತಿಳ್ಕೋಬೇಕು, ಭಾರತೀಯರು ಅಂತ ಬಂದಾಗ, ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಕಲಿಗಳು ಅಂತ ಬಂದಾಗ, ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಬಂದಾಗ, ಒಂದು ಹೊತ್ತು ಊಟವನ್ನಾದ್ರೂ ಬಿಟ್ಟೆವು, ಒಂದಿನ ಊಟವನ್ನಾದ್ರೂ ಬಿಟ್ಟೆವು, ಆದ್ರೆ ನಾವು ಸ್ವಾಭಿಮಾನವನ್ನ ಎಂದಿಗೂ ಬಿಟ್ಟು ಕೊಡಂಗಿಲ್ಲ, ನಮ್ಮ ಭಾರತಾಂಬೆನ ಎಂದಿಗೂ ನಾವು ಬಿಟ್ಟು ಕೊಡಂಗಿಲ್ಲ ಅನ್ನುವಂಥ ಒಂದು ಏನ್ ಕಾಣ್ತತ್ರಿ ನಮಗ್, ಏನ್ ಕಂಡು ಬರ್ತತ್ರಿ ಅಂತಂದ್ರ ಒಂದು ಧೀಮಂತ ವ್ಯಕ್ತಿತ್ವ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರಿಂದ ಕಂಡು ಬರ್ತೈತಿ. ಅದೇ ರೀತಿಯಾಗಿ ಮಹಾತ್ಮ ಗಾಂಧೀಜಿಯವ್ರು ಏನ್ ಮಾಡ್ತಾರ, ಅಸಹಕಾರ ಚಳುವಳಿಯನ್ನ ಮಾಡ್ತಾರ, ಉಪ್ಪಿನ ಸತ್ಯಾಗ್ರಹವನ್ನ ಮಾಡ್ತಾರ, ದಂಡಿ ಸತ್ಯಾಗ್ರಹವನ್ನ ಮಾಡ್ತಾರ. ಈ ರೀತಿಯಾಗಿ ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಸತ್ಯಾಗ್ರಹಗಳನ್ನ ಮಾಡ್ತಾನೆ ಅಹಿಂಸೆಯಿಂದನೇ ಕೂಡ ಏನಾಗ್ತತ್ರಿ ಅಂತಂದ್ರ ಸ್ವಾತಂತ್ರ್ಯವನ್ನ ಪಡೆಯುವುದರಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಸಫಲರಾಗ್ತಾರೆ. ನಾವು ಹಿಂಸಾತ್ಮಕವಾದಂತಹ ದಾರಿಯನ್ನ ಹಿಡ್ಕೊಂಡೋಗಿ ಎಷ್ಟು ಸ್ವಾತಂತ್ರ್ಯವನ್ನ ಪಡ್ಕೊಂಡಿವಿ ಅನ್ನೋದು ಎಷ್ಟು ಖರೆ ಐತ್ಲ, ಅದರೊಟ್ಟಿಗೆ ಅಹಿಂಸೆಯನ್ನು ಕೂಡ ಏನಾಗೈತ್ರಿ ಅಂತಂದ್ರ ಸ್ವಾತಂತ್ರ್ಯವನ್ನ ಪಡೆಯುವಲ್ಲಿ ತನ್ನದೇ ಆದಂತ ಒಂದು ಪ್ರಾಧಾನ್ಯತೆಯನ್ನ ಸಾಧಿಸ್ತತಿ. ಇವತ್ತು ನಾವು ಎಲ್ಲರ ಬಾಯಲ್ಲಿ ಬರ್ತಕ್ಕಂಥ ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥ ಒಂದು ಘೋಷವಾಕ್ಯವನ್ನ ಕೊಟ್ಟಂತವ್ರು ಬೇರೆ ಯಾರೂ ಅಲ್ಲ, ಅವರು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಈ ರೀತಿಯಾಗಿರ್ತಕ್ಕಂಥ ಅಪರೂಪದ ವ್ಯಕ್ತಿಗಳಲ್ಲಿ ಅಪರೂಪದ ವ್ಯಕ್ತಿಗಳಾಗಿರ್ತಕ್ಕಂಥ ಇವರಿಬ್ರು, ಅದ್ರೊಳಗ ಮಹಾತ್ಮ ಗಾಂಧೀಜಿಯವರು ಏನ್ ಮಾಡ್ತಾರೆ ಅಂತಂದ್ರ 1924ರಲ್ಲಿ ಕಾಂಗ್ರೆಸ್ ಅಧಿವೇಶನಕ್ಕೆ ಬಂದಿರ್ತಾರೆ. ಎಲ್ಲಿ ಬಂದಿರ್ತಾರೆ ಅಂದ್ರೆ ಬೆಳಗಾವಿಗೆ ಬಂದಿರ್ತಾರೆ. ಬೆಳಗಾವಿಗೆ ಬಂದಾಗ ಅವರು ತಮ್ಮ ಕಾರ್ಯಕರ್ತರಿಗೆಲ್ಲ ಅಲ್ಲಿ ಬಹಳ ಚೆನ್ನಾಗಿ ಊಟದ ವ್ಯವಸ್ಥೆ ಇರ್ತತಿ, ಪ್ರಸಾದದ ವ್ಯವಸ್ಥೆ ಇರ್ತತಿ. ಅವರು ಹಿಂದೆ ಹೋಗಿ ನೋಡ್ತಾರ, ಯಾರು ನಿಂತಾರಲ್ಲಿ, ಯಾರು ಊಟ ಮಾಡ್ಸಾಕತ್ತಾರ ಅಂದಾಗ ಅಲ್ಲಿ ಕರ್ನಾಟಕದ ಗಾಂಧಿ ಅಂತ ಕರೆಸ್ಕೊಳ್ಳುವಂತ ಹರ್ಡೇಕರ್ ಮಂಜಪ್ಪನವರು ಅಲ್ಲಿ ಪ್ರಸಾದ ವ್ಯವಸ್ಥೆಯನ್ನ ಮಾಡ್ತಿರ್ತಾರೆ. ಅವಾಗ ಆಶ್ಚರ್ಯಚಕಿತರಾಗಿ ಗಾಂಧೀಜಿಯವ್ರು ಕೇಳ್ತಾರು, ಇಷ್ಟು ಜನರಿಗೆಲ್ಲ ನೀವು ಊಟದ ವ್ಯವಸ್ಥೆಯನ್ನ ನೀವು ಹೆಂಗ್ ಮಾಡ್ತೀರಿ ಅಂತಂದಾಗ ಅವ್ರು ಹೇಳ್ತಾರು, ನಾವು ವಿಶ್ವಗುರು ಬಸವಣ್ಣನವರು ಹಾಕಿ ಕೊಟ್ಟಿರ್ತಕ್ಕಂಥ ದಾಸೋಹದ ಮಾರ್ಗದಲ್ಲಿ ನಡೆಯಕತ್ತೀವಿ, ಅದಕ್ಕಾಗಿ ನಮಗೆ ಏನಾಗೈತ್ರಿ ಅಂತಂದ್ರ ಇಷ್ಟು ಜನರಿಗೆಲ್ಲ ಪ್ರಸಾದವನ್ನ ನಮಗ ಕೊಡಾಕ ಸಾಧ್ಯ ಆಗೈತಿ ಅಂತ ಹೇಳ್ತಾರೆ. ಅದಕ್ಕ ಆ ಮಾತನ್ನ ಕೇಳಿ ಬಂದು ಆ ಮಾತಿಂದ ಇದು ಆಗಿರ್ತಕ್ಕಂಥ ಗಾಂಧೀಜಿಯವ್ರು ಏನ್ ಮಾಡ್ತಾರೆ ಅಂತಂದ್ರ ತಮ್ಮ ಅಧಿವೇಶನದೊಳಗೆ ಒಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರೆ ಅಂತಂದ್ರ, 12ನೇ ಶತಮಾನದಲ್ಲಿ ಆಗಿ ಹೋಗಿದ್ದ ಬಸವಣ್ಣನವರು ಈ ಕಾಲದಲ್ಲಿ ಇರುತ್ತಿದ್ದರೆ ಜಗತ್ತಿಗೆ ಪೂಜ್ಯ ವ್ಯಕ್ತಿಯಾಗಿ ಪರಿಣಮಿಸುತ್ತಿದ್ರು. ಅವರು ಉಪದೇಶಿಸಿದ ತತ್ವಗಳಲ್ಲಿ ಕಾಯಕ ಮತ್ತು ಏನ್ರಿ ಅಸ್ಪೃಶ್ಯತೆ ನಿವಾರಣೆ ಅನ್ನೋದು ತುಂಬಾ ಮುಖ್ಯವಾಗಿ ಅದಾವು. ಇದನ್ನ ನಾವೇನಾದ್ರೂ ಆಚರಣೆಗೆ ತಂದ್ವಿ ಅಂತಂದ್ರ ಬರೇ ಭಾರತವನ್ನಷ್ಟೇ ಯಾಕೆ ಜಗತ್ತನ್ನ ನಾವು ಉದ್ಧಾರ ಮಾಡಬಲ್ಲಿವಿ ಅನ್ನುವಂಥ ಮಾತನ್ನ ಮಹಾತ್ಮ ಗಾಂಧೀಜಿಯವರು, ರಾಷ್ಟ್ರಪಿತ ಆಗಿರ್ತಕ್ಕಂಥ ಗಾಂಧೀಜಿಯವರು ವಿಶ್ವಗುರು ಬಸವಣ್ಣನವರ ಬಗ್ಗೆ ಹೇಳ್ತಾರ ಅಂತಂದ್ರ ಇಲ್ಲೇ ಗೊತ್ತಾಗ್ತತಿ ನಮಗ ವಿಶ್ವಗುರು ಬಸವಣ್ಣನವರ ವ್ಯಕ್ತಿತ್ವ ಎಷ್ಟರ ಮಟ್ಟಿಗೆ ಎತ್ತರವಾಗಿತ್ತು ಅಂಥೇಳಿ. ಅದಕ್ಕ ನಾ ಹೇಳಿದಂಗ ಯಾವುದೂ ಕೂಡ ಬಸವ ತತ್ವವನ್ನ ಬಿಟ್ಟು ಇಲ್ಲ.
ಬಸವಣ್ಣನವರ ಬಿಟ್ಟು ಯಾರೂ ಇಲ್ಲ. ಅದಕ್ಕೆ ನಾವೇನು ಮಾಡ್ಬೇಕ್ರಿ ಅಂತಂದ್ರೆ ಗುರು ಬಸವಣ್ಣನವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಈ ರೀತಿಯಾದಂಥ ಸಂದರ್ಭಗಳಲ್ಲಿ ಇಂತಹ ವೀರರ ಬಗ್ಗೆ ಮೆಲುಕು ಹಾಕೋದ್ರ ಮುಖಾಂತರ ನಮ್ಮ ಮಕ್ಕಳಿಗೆ ಈ ರೀತಿಯಾದ ಸಂದೇಶಗಳನ್ನು ಕೊಡುವುದರ ಮುಖಾಂತರ ನಮ್ಮ ಮಕ್ಕಳು ಸನ್ಮಾರ್ಗದಲ್ಲಿ ನಡೆಯೋದಕ್ಕೆ ಅವಕಾಶ ಮಾಡಿ ಕೊಡಬಹುದೇನೋ ಅನ್ನುವಂತಹ ಒಂದು ನಮ್ಮ ಚಿಕ್ಕ ಪ್ರಯತ್ನ. ಎಲ್ಲರಿಗೂ ಶರಣು ಶರಣಾರ್ಥಿ.